ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome to Vasavi club ಕೆಲಮಂಗಲಕ್ಕೆ ಸ್ವಾಗತ ಸುಸ್ವಾಗತ. ಈ ದಿನ ನಾನು ಗೂಳೂರಿನಲ್ಲಿ ಗಣಪತಿಯನ್ನು ನೋಡಲು ಬಂದಿದ್ದೇನೆ. ಈ ಗೂಳೂರು ಎಲ್ಲಿದೆ ಅಂತಂದರೆ ತುಮಕೂರು ಜಿಲ್ಲೆಯಲ್ಲಿ, ತುಮಕೂರು ಜಿಲ್ಲೆಗೆ ಸೇರಿದೆ. ಈ ತುಮಕೂರಿನಿಂದ ಒಂದು ಆರು ಒಂದೆಂಟು ಕಿಲೋಮೀಟ್ರ್ ಇರಬಹುದು. ಅಲ್ಲಿಂದ ಹೋದರೆ ತು ಗೂಳೂರು ಗಣಪತಿಯನ್ನು ನೋಡಲು ಹೋಗ್ಬೋದು. ಅಂದರೆ ಗೂಳೂರಿನಲ್ಲಿ ವ ಗಣಪತಿ ವರ್ಷ ಪೂರ್ತಿ ಇರೋದಿಲ್ಲ. ಇದು ತುಂಬ ವಿಶಿಷ್ಟವಾದಂತಹ ಗಣಪತಿ. ಅಂದರೆ ಭೃಗು ಮಹರ್ಷಿಗಳು ಪ್ರತಿಷ್ಠಾಪಿಸಿದಂತಹ ಗಣಪತಿ. ಒಮ್ಮೆ ಭೃಗು ಮಹರ್ಷಿಗಳು ವಿನ ಹಬ್ ಕಾಶಿ ಯಾತ್ರೆಗೆ ಅಂತ ಹೋಗಿ ಹೊರಟಾಗ ಇಲ್ಲಿ ವಿನಾಯಕ ಚೌತಿಯಂದು ಇಲ್ಲಿ ಉಳ್ಕೊಳ್ತಾರೆ. ಆವಾಗ ವಿನಾಯಕನ ಪ್ರತಿಮೆ ಇರೋದಿಲ್ಲ. ಅದಕ್ಕೆ ಅವರೇನು ಮಾಡ್ತಾರೆ, ಅಲ್ಲಿ ಗೂಳೂರಿನಲ್ಲಿ ಕೆರೆ ಇರುತ್ತಲ್ಲ, ಆ ಕೆರೆಯಿಂದಲೇ ಮಣ್ಣನ್ನು ತಂದು ಅವರು ವಿನಾಯಕನ ಪ್ರತಿಮೆಯನ್ನು ಮಾಡಿ ಅದನ್ನು ಪ್ರತಿಷ್ಠಾಪಿಸಿ ಪೂಜೆಯನ್ನು ಮಾಡ್ತಾರೆ. ಆ ಆಗಿನಿಂದಲೂ ಕೂಡ ಇಲ್ಲಿನ ಗೂಳೂರಿನ ಪ್ರಜೆಗಳು, ಜನರು ವಿನಾಯಕನ ಹಬ್ಬದಂದು ಅವರು ಕೆರೆಯಿಂದ ಮಣ್ಣನ್ನು ತರ್ತಾರೆ. ಕೆರೆಯಿಂದ ಮಣ್ಣನ್ನು ತಂದು ಅವರೇ ತಯಾರು ಮಾಡ್ತಾರೆ. ಆ ದಿನ ತಯಾರು ಮಾಡಿ ಬಲಿಪಾಡ್ಯಮಿ ದೀಪಾವಳಿ ಹಬ್ಬದಂದು ಮುಕ್ತಾಯ ಮಾಡ್ತಾರೆ. ಎಲ್ಲ ಮಣ್ಣು ತಂದು ಎಲ್ಲ ಮಣ್ಣನ್ನು ತಯಾರು ಮಾಡಿ ಬಣ್ಣ ಹಚ್ಚಿ ಎಲ್ಲ ಮಾಡಬೇಕಲ್ವ. ಎಲ್ಲ ಮಾಡೋದಕ್ಕೆ ಎರಡು ತಿಂಗಳು ಬೇಕೇ ಬೇಕಲ್ವ. ಅದಕ್ಕೆ ಅವರು ಈ ಬಲಿಪಾಡ್ಯಮಿಯಂದು ಈ ವಿನಾಯಕನನ್ನು ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ. ಒಂದು ತಿಂಗಳ ಕಾಲ ಗೂಳೂರಿನಲ್ಲಿ ಗಣೇಶನನ್ನು ನಾವು ನೋಡಬಹುದು. ಒಂದು ತಿಂಗಳ ಆದಮೇಲೆ ಆ ವಿನಾಯಕನನ್ನು ಯಾವ ಕೆರೆಯಿಂದ ಮಣ್ಣನ್ನು ತಂದು ಪ್ರತಿಷ್ಠಾಪನೆ ಮಾಡಿರ್ತಾರೋ ಅದೇ ಕೆರೆಗೆ ತೆಗೆದುಕೊಂಡು ಹೋಗಿ ತಿರ್ಗಾ ಪುನಃ ಅದನ್ನು ವಿಸರ್ಜನೆಯನ್ನು ಮಾಡ್ತಾರೆ. ಇಲ್ಲಿಗೆ ಈ ಗೂಳೂರಿನ ವಿಶೇಷತೆಯನ್ನು ನೀವೆಲ್ಲ ನೋಡಿ ತಿಳ್ಕೊಂಡ್ರಲ್ವಾ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.